ಕಜ್ಜಿ ನಾಯಿ ಅಂತ pakistan ಎಲ್ಲ ಬಂದು ಕಿರಿಕಿರಿ ಮಾಡ್ತಾ ಇದ್ರೆ ಹಂಗೆ ಹೊಡಿಬೇಕು ತಾನೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ ಇವತ್ತು. ಅಜಿತ್ ದೋವಲ್ ಜೊತೆ ಸರಣಿ ಸಭೆ ನಡೆಸಿದ್ದಾರೆ ಪ್ರಧಾನಿ ಮೋದಿ. ಮೊನ್ನೆಯಿಂದ ಏನೋ ಒಂದು ಆಗ್ತಾ ಇದೆ ಅಂತಿತ್ತು. ಶನಿವಾರ ಭೂಸೇನೆ ಜೊತೆ ಮೀಟಿಂಗ್ ಮಾಡಿದ್ರು. ಆಮೇಲೆ ಶುಕ್ರವಾರ ಭೂಸೇನೆ ಜೊತೆ, ಶನಿವಾರ ನೌಕಾಸೇನೆ ಜೊತೆ, ಭಾನುವಾರ ವಾಯುಸೇನೆ ಮುಖ್ಯಸ್ಥರ ಜೊತೆ ಮೀಟಿಂಗ್ ಮಾಡಿದ್ರು. ಅಜಿತ್ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಜೊತೆ. ಆಮೇಲೆ ಇವರಿಬ್ಬರ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ. ಅಜಿತ್ ದೋವಲ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಕಾಂಬಿನೇಷನ್ ಬಹಳ ಅದ್ಭುತವಾಗಿದೆ. ಒಮ್ಮೊಮ್ಮೆ ಆ ಕಾಂಬಿನೇಷನ್ ಬಹಳ ಅದ್ಭುತವಾಗಿ ವರ್ಕ್ ಮಾಡಿ. ಅಜಿತ್ ದೋವಲ್ ಜೊತೆ ಪ್ರಧಾನಿ ಸರಣಿ ಸಭೆಗಳನ್ನ ಮಾಡ್ತಾ ಇದ್ದಾರೆ.
नहीं नहीं टेंशन नहीं कर रही, अस बॉर्डर पर रहने वाले लोग।
ಹನ್ನೊಂದು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಡೆಯುತ್ತೆ.
इधर तो वेटिंग वेटिंग चल रहा पिया।
मट्ठा हो गया है ओ गोली मट्ठा हो गया है ओ
नहीं नहीं टेंशन नहीं कर रही, अस
ಓಕೆ, ಕಜ್ಜಿ ನಾಯಿ ಅಂತ pakistan ಎಲ್ಲ ಬಂದು ಕಿರಿಕಿರಿ ಮಾಡ್ತಾ ಇದ್ರೆ ಹಂಗೆ ಹೊಡಿಬೇಕು ತಾನೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ ಇವತ್ತು. ಅಜಿತ್ ದೋವಲ್ ಜೊತೆ ಸರಣಿ ಸಭೆ ನಡೆಸಿದ್ದಾರೆ ಪ್ರಧಾನಿ ಮೋದಿ. ಮೊನ್ನೆಯಿಂದ ಏನೋ ಒಂದು ಆಗ್ತಾ ಇದೆ ಅಂತಿತ್ತು. ಶನಿವಾರ ಭೂಸೇನೆ ಜೊತೆ ಮೀಟಿಂಗ್ ಮಾಡಿದ್ರು. ಆಮೇಲೆ ಶುಕ್ರವಾರ ಭೂಸೇನೆ ಜೊತೆ, ಶನಿವಾರ ನೌಕಾಸೇನೆ ಜೊತೆ, ಭಾನುವಾರ ವಾಯುಸೇನೆ ಮುಖ್ಯಸ್ಥರ ಜೊತೆ ಮೀಟಿಂಗ್ ಮಾಡಿದ್ರು. ಅಜಿತ್ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಜೊತೆ. ಆಮೇಲೆ ಇವರಿಬ್ಬರ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ. ಅಜಿತ್ ದೋವಲ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಕಾಂಬಿನೇಷನ್ ಬಹಳ ಅದ್ಭುತವಾಗಿದೆ. ಒಮ್ಮೊಮ್ಮೆ ಆ ಕಾಂಬಿನೇಷನ್ ಬಹಳ ಅದ್ಭುತವಾಗಿ ವರ್ಕ್ ಮಾಡಿ. ಅಜಿತ್ ದೋವಲ್ ಜೊತೆ ಪ್ರಧಾನಿ ಸರಣಿ ಸಭೆಗಳನ್ನ ಮಾಡ್ತಾ ಇದ್ದಾರೆ.
नहीं नहीं टेंशन नहीं कर रही, अस बॉर्डर पर रहने वाले लोग।
ಹನ್ನೊಂದು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಡೆಯುತ್ತೆ.
इधर तो वेटिंग वेटिंग चल रहा पिया।
मट्ठा हो गया है ओ गोली मट्ठा हो गया है ओ।
नहीं नहीं टेंशन नहीं कर रही, अस।
ಓಕೆ, ಕಜ್ಜಿ ನಾಯಿ ಅಂತ pakistan ಎಲ್ಲ ಬಂದು ಕಿರಿಕಿರಿ ಮಾಡ್ತಾ ಇದ್ರೆ ಹಂಗೆ ಹೊಡಿಬೇಕು ತಾನೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ ಇವತ್ತು. ಅಜಿತ್ ದೋವಲ್ ಜೊತೆ ಸರಣಿ ಸಭೆ ನಡೆಸಿದ್ದಾರೆ ಪ್ರಧಾನಿ ಮೋದಿ. ಮೊನ್ನೆಯಿಂದ ಏನೋ ಒಂದು ಆಗ್ತಾ ಇದೆ ಅಂತಿತ್ತು. ಶನಿವಾರ ಭೂಸೇನೆ ಜೊತೆ ಮೀಟಿಂಗ್ ಮಾಡಿದ್ರು. ಆಮೇಲೆ ಶುಕ್ರವಾರ ಭೂಸೇನೆ ಜೊತೆ, ಶನಿವಾರ ನೌಕಾಸೇನೆ ಜೊತೆ, ಭಾನುವಾರ ವಾಯುಸೇನೆ ಮುಖ್ಯಸ್ಥರ ಜೊತೆ ಮೀಟಿಂಗ್ ಮಾಡಿದ್ರು. ಅಜಿತ್ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಜೊತೆ. ಆಮೇಲೆ ಇವರಿಬ್ಬರ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ. ಅಜಿತ್ ದೋವಲ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಕಾಂಬಿನೇಷನ್ ಬಹಳ ಅದ್ಭುತವಾಗಿದೆ. ಒಮ್ಮೊಮ್ಮೆ ಆ ಕಾಂಬಿನೇಷನ್ ಬಹಳ ಅದ್ಭುತವಾಗಿ ವರ್ಕ್ ಮಾಡಿ. ಅಜಿತ್ ದೋವಲ್ ಜೊತೆ ಪ್ರಧಾನಿ ಸರಣಿ ಸಭೆಗಳನ್ನ ಮಾಡ್ತಾ ಇದ್ದಾರೆ.
नहीं नहीं टेंशन नहीं कर रही, अस बॉर्डर पर रहने वाले लोग।
ಹನ್ನೊಂದು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಡೆಯುತ್ತೆ.
इधर तो वेटिंग वेटिंग चल रहा पिया।
मट्ठा हो गया है ओ गोली मट्ठा हो गया है ओ
नहीं नहीं टेंशन नहीं कर रही, अस
ಓಕೆ, ಕಜ್ಜಿ ನಾಯಿ ಅಂತ ಪಾಕಿಸ್ತಾನ ಎಲ್ಲ ಬಂದು ಕಿರಿಕಿರಿ ಮಾಡ್ತಾ ಇದ್ರೆ ಹಂಗೆ ಹೊಡಿಬೇಕು ತಾನೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ ಇವತ್ತು. ಅಜಿತ್ ದೋವಲ್ ಜೊತೆ ಸರಣಿ ಸಭೆ ನಡೆಸಿದ್ದಾರೆ ಪ್ರಧಾನಿ ಮೋದಿ. ಮೊನ್ನೆಯಿಂದ ಏನೋ ಒಂದು ಆಗ್ತಾ ಇದೆ ಅಂತಿತ್ತು. ಶನಿವಾರ ಭೂಸೇನೆ ಜೊತೆ ಮೀಟಿಂಗ್ ಮಾಡಿದ್ರು. ಆಮೇಲೆ ಶುಕ್ರವಾರ ಭೂಸೇನೆ ಜೊತೆ, ಶನಿವಾರ ನೌಕಾಸೇನೆ ಜೊತೆ, ಭಾನುವಾರ ವಾಯುಸೇನೆ ಮುಖ್ಯಸ್ಥರ ಜೊತೆ ಮೀಟಿಂಗ್ ಮಾಡಿದ್ರು. ಅಜಿತ್ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಜೊತೆ. ಆಮೇಲೆ ಇವರಿಬ್ಬರ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ. ಅಜಿತ್ ದೋವಲ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಕಾಂಬಿನೇಷನ್ ಬಹಳ ಅದ್ಭುತವಾಗಿದೆ. ಒಮ್ಮೊಮ್ಮೆ ಆ ಕಾಂಬಿನೇಷನ್ ಬಹಳ ಅದ್ಭುತವಾಗಿ ವರ್ಕ್ ಮಾಡಿ. ಅಜಿತ್ ದೋವಲ್ ಜೊತೆ ಪ್ರಧಾನಿ ಸರಣಿ ಸಭೆಗಳನ್ನ ಮಾಡ್ತಾ ಇದ್ದಾರೆ.
नहीं नहीं टेंशन नहीं कर रही, अस बॉर्डर पर रहने वाले लोग।
ಹನ್ನೊಂದು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಡೆಯುತ್ತೆ.
इधर तो वेटिंग वेटिंग चल रहा पिया।
मट्ठा हो गया है ओ गोली मट्ठा हो गया है ओ
नहीं नहीं टेंशन नहीं कर रही, अस
ಓಕೆ, ಕಜ್ಜಿ ನಾಯಿ ಅಂತ ಪಾಕಿಸ್ತಾನ ಎಲ್ಲ ಬಂದು ಕಿರಿಕಿರಿ ಮಾಡ್ತಾ ಇದ್ರೆ ಹಂಗೆ ಹೊಡಿಬೇಕು ತಾನೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ ಇವತ್ತು. ಅಜಿತ್ ದೋವಲ್ ಜೊತೆ ಸರಣಿ ಸಭೆ ನಡೆಸಿದ್ದಾರೆ ಪ್ರಧಾನಿ ಮೋದಿ. ಮೊನ್ನೆಯಿಂದ ಏನೋ ಒಂದು ಆಗ್ತಾ ಇದೆ ಅಂತಿತ್ತು. ಶನಿವಾರ ಭೂಸೇನೆ ಜೊತೆ ಮೀಟಿಂಗ್ ಮಾಡಿದ್ರು. ಆಮೇಲೆ ಶುಕ್ರವಾರ ಭೂಸೇನೆ ಜೊತೆ, ಶನಿವಾರ ನೌಕಾಸೇನೆ ಜೊತೆ, ಭಾನುವಾರ ವಾಯುಸೇನೆ ಮುಖ್ಯಸ್ಥರ ಜೊತೆ ಮೀಟಿಂಗ್ ಮಾಡಿದ್ರು. ಅಜಿತ್ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಜೊತೆ. ಆಮೇಲೆ ಇವರಿಬ್ಬರ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ. ಅಜಿತ್ ದೋವಲ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಕಾಂಬಿನೇಷನ್ ಬಹಳ ಅದ್ಭುತವಾಗಿದೆ. ಒಮ್ಮೊಮ್ಮೆ ಆ ಕಾಂಬಿನೇಷನ್ ಬಹಳ ಅದ್ಭುತವಾಗಿ ವರ್ಕ್ ಮಾಡಿ. ಅಜಿತ್ ದೋವಲ್ ಜೊತೆ ಪ್ರಧಾನಿ ಸರಣಿ ಸಭೆಗಳನ್ನ ಮಾಡ್ತಾ ಇದ್ದಾರೆ.
नहीं नहीं टेंशन नहीं कर रही, अस बॉर्डर पर रहने वाले लोग।
ಹನ್ನೊಂದು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಡೆಯುತ್ತೆ.
इधर तो वेटिंग वेटिंग चल रहा पिया।
मट्ठा हो गया है ओ गोली मट्ठा हो गया है। ओ पेन।
नहीं नहीं, टेंशन नहीं कर रही
ಓಕೆ, ಕಜ್ಜಿ ನಾಯಿ ಅಂತ ಪಾಕಿಸ್ತಾನ ಎಲ್ಲ ಬಂದು ಕಿರಿಕಿರಿ ಮಾಡ್ತಾ ಇದ್ರೆ ಹಂಗೆ ಹೊಡಿಬೇಕು ತಾನೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ ಇವತ್ತು. ಅಜಿತ್ ದೋವಲ್ ಜೊತೆ ಸರಣಿ ಸಭೆ ನಡೆಸಿದ್ದಾರೆ ಪ್ರಧಾನಿ ಮೋದಿ. ಮೊನ್ನೆಯಿಂದ ಏನೋ ಒಂದು ಆಗ್ತಾ ಇದೆ ಅಂತಿತ್ತು. ಶನಿವಾರ ಭೂಸೇನೆ ಜೊತೆ ಮೀಟಿಂಗ್ ಮಾಡಿದ್ರು. ಆಮೇಲೆ ಶುಕ್ರವಾರ ಭೂಸೇನೆ ಜೊತೆ, ಶನಿವಾರ ನೌಕಾಸೇನೆ ಜೊತೆ, ಭಾನುವಾರ ವಾಯುಸೇನೆ ಮುಖ್ಯಸ್ಥರ ಜೊತೆ ಮೀಟಿಂಗ್ ಮಾಡಿದ್ರು. ಅಜಿತ್ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಜೊತೆ. ಆಮೇಲೆ ಇವರಿಬ್ಬರ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ. ಅಜಿತ್ ದೋವಲ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಕಾಂಬಿನೇಷನ್ ಬಹಳ ಅದ್ಭುತವಾಗಿದೆ. ಒಮ್ಮೊಮ್ಮೆ ಆ ಕಾಂಬಿನೇಷನ್ ಬಹಳ ಅದ್ಭುತವಾಗಿ ವರ್ಕ್ ಮಾಡಿ. ಅಜಿತ್ ದೋವಲ್ ಜೊತೆ ಪ್ರಧಾನಿ ಸರಣಿ ಸಭೆಗಳನ್ನ ಮಾಡ್ತಾ ಇದ್ದಾರೆ.
नहीं नहीं, टेंशन नहीं कर रही बॉर्डर पर रहने वाले लोग।
ಹನ್ನೊಂದು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಡೆಯುತ್ತೆ.
इधर तो वेटिंग वेटिंग चल रहा पिया।
मट्ठा हो गया है। ओ पेन। गोली। मट्ठा हो गया है। ओ पेन।
नहीं नहीं, टेंशन नहीं कर रही।
ಓಕೆ, ಕಜ್ಜಿ ನಾಯಿ ಅಂತ ಪಾಕಿಸ್ತಾನ ಎಲ್ಲ ಬಂದು ಕಿರಿಕಿರಿ ಮಾಡ್ತಾ ಇದ್ರೆ ಹಂಗೆ ಹೊಡಿಬೇಕು ತಾನೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ ಇವತ್ತು. ಅಜಿತ್ ದೋವಲ್ ಜೊತೆ ಸರಣಿ ಸಭೆ ನಡೆಸಿದ್ದಾರೆ ಪ್ರಧಾನಿ ಮೋದಿ. ಮೊನ್ನೆಯಿಂದ ಏನೋ ಒಂದು ಆಗ್ತಾ ಇದೆ ಅಂತಿತ್ತು. ಶನಿವಾರ ಭೂಸೇನೆ ಜೊತೆ ಮೀಟಿಂಗ್ ಮಾಡಿದ್ರು. ಆಮೇಲೆ ಶುಕ್ರವಾರ ಭೂಸೇನೆ ಜೊತೆ, ಶನಿವಾರ ನೌಕಾಸೇನೆ ಜೊತೆ, ಭಾನುವಾರ ವಾಯುಸೇನೆ ಮುಖ್ಯಸ್ಥರ ಜೊತೆ ಮೀಟಿಂಗ್ ಮಾಡಿದ್ರು. ಅಜಿತ್ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಜೊತೆ. ಆಮೇಲೆ ಇವರಿಬ್ಬರ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ. ಅಜಿತ್ ದೋವಲ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಕಾಂಬಿನೇಷನ್ ಬಹಳ ಅದ್ಭುತವಾಗಿದೆ. ಒಮ್ಮೊಮ್ಮೆ ಆ ಕಾಂಬಿನೇಷನ್ ಬಹಳ ಅದ್ಭುತವಾಗಿ ವರ್ಕ್ ಮಾಡಿ. ಅಜಿತ್ ದೋವಲ್ ಜೊತೆ ಪ್ರಧಾನಿ ಸರಣಿ ಸಭೆಗಳನ್ನ ಮಾಡ್ತಾ ಇದ್ದಾರೆ.
नहीं नहीं, टेंशन नहीं कर रही बॉर्डर पर रहने वाले लोग।
ಹನ್ನೊಂದು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಡೆಯುತ್ತೆ.
इधर तो वेटिंग वेटिंग चल रहा पिया।
मट्ठा हो गया है। ओ पेन। गोली। मट्ठा हो गया है। ओ पेन।
नहीं नहीं, टेंशन नहीं कर रही।
ಓಕೆ, ಕಜ್ಜಿ ನಾಯಿ ಅಂತ pakistan ಎಲ್ಲ ಬಂದು ಕಿರಿಕಿರಿ ಮಾಡ್ತಾ ಇದ್ರೆ ಹಂಗೆ ಹೊಡಿಬೇಕು ತಾನೆ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ ಇವತ್ತು. ಅಜಿತ್ ದೋವಲ್ ಜೊತೆ ಸರಣಿ ಸಭೆ ನಡೆಸಿದ್ದಾರೆ ಪ್ರಧಾನಿ ಮೋದಿ. ಮೊನ್ನೆಯಿಂದ ಏನೋ ಒಂದು ಆಗ್ತಾ ಇದೆ ಅಂತಿತ್ತು. ಶನಿವಾರ ಭೂಸೇನೆ ಜೊತೆ ಮೀಟಿಂಗ್ ಮಾಡಿದ್ರು. ಆಮೇಲೆ ಶುಕ್ರವಾರ ಭೂಸೇನೆ ಜೊತೆ, ಶನಿವಾರ ನೌಕಾಸೇನೆ ಜೊತೆ, ಭಾನುವಾರ ವಾಯುಸೇನೆ ಮುಖ್ಯಸ್ಥರ ಜೊತೆ ಮೀಟಿಂಗ್ ಮಾಡಿದ್ರು. ಅಜಿತ್ ದೋವಲ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಜೊತೆ. ಆಮೇಲೆ ಇವರಿಬ್ಬರ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ. ಅಜಿತ್ ದೋವಲ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಕಾಂಬಿನೇಷನ್ ಬಹಳ ಅದ್ಭುತವಾಗಿದೆ. ಒಮ್ಮೊಮ್ಮೆ ಆ ಕಾಂಬಿನೇಷನ್ ಬಹಳ ಅದ್ಭುತವಾಗಿ ವರ್ಕ್ ಮಾಡಿ. ಅಜಿತ್ ದೋವಲ್ ಜೊತೆ ಪ್ರಧಾನಿ ಸರಣಿ ಸಭೆಗಳನ್ನ ಮಾಡ್ತಾ ಇದ್ದಾರೆ.
नहीं नहीं, टेंशन नहीं कर रही, अस बॉर्डर पर रहने वाले लोग।
ಹನ್ನೊಂದು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಡೆಯುತ್ತೆ.
इधर तो वेटिंग वेटिंग चल रहा पिया।
मट्ठा हो गया है ओ गोली मट्ठा हो गया है ओ।
नहीं नहीं, टेंशन नहीं कर रही, अस।
ಓಕೆ.